ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಾವು ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ನಾಳಿನ ಸಂಚಿಕೆಯನ್ನು ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುನ್ನ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಈ ಸಂಚಿಕೆಯಲ್ಲಿ ರಮಣ್ ಅವರು ಮತ್ತು ಅವರ ಹೆಂಡತಿ ಸಂಗೀತ ಅವರಿಬ್ಬರು ಸಹ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಸಂಗೀತ ಅವರು ಹೇಳ್ತಾರೆ, ಅಲ್ಲ ರೀ, ನಮ್ಮ ಚಿಕ್ಕ ಮಗನೂ ಸಹ ಡಾಕ್ಟ್ರಾಗಿ ಅದರ್ ಕಂಟ್ರಿಲಿದ್ದಾನೆ, ಅವನಂತೂ ಮನೆಗೆ ಬರ್ತಾನೆ ಇಲ್ಲ, ಇನ್ನು ಅವನಂತೂ ನಮ್ಮ ಜೊತೆ ಟೈಮೇ ಸ್ಪೆಂಡ್ ಮಾಡಿಲ್ಲ. ಇನ್ನು ಅಜಿತ್ತು ಅವನಿಗೂ ಸಹ ಇವಾಗ ಟ್ರಾನ್ಸ್ಫರ್ ಆಗಿದೆ, ಅವನು ಬೇರೆ ಕಡೆ ಹೋಗ್ತಾ ಇದ್ದಾನೆ. ನಮ್ಮ ಮಕ್ಕಳು ನಮ್ಮ ಜೊತೆ ಯಾರೂ ಇಲ್ವಲ್ರಿ ಇವಾಗ. ಅಜಿತ್ ಅಲ್ಲಿಂದ ಏನಾದರೂ ಹೊಟ್ಟೋದ್ರೆ ನನಗೆ ತುಂಬಾ ಬೇಜಾರಾಗುತ್ತೆ, ಅಟ್ಲೀಸ್ಟ್ ಅವನ ತಮ್ಮನಾದರೂ ನನ್ನ ಎರಡನೇ ಮಗನಾದರೂ ಇಲ್ಲಿ ಇರಬೇಕು ಅಂತ ಹೇಳ್ತಿರ್ತಾರೆ. ನಾವು ಇಷ್ಟು ದಿನ ಅಜಿತ್ ಅವರೊಬ್ಬರನ್ನೇ ಇವ್ರಿಗೆ ಮಗ ಅಂತ ಅಂದ್ಕೊಂಡಿದ್ವಿ, ಅವ್ರ ತಮ್ಮನೂ ಸಹ ಇದ್ದಾರೆ ಅಂತ ಹೇಳಿ ಅವರು ಮಾತಾಡ್ತಾ ಇರ್ತಾರೆ. ಸೊ ಅದಾದಮೇಲೆ ರಮಣ್ ಅವರು ಹೇಳ್ತಾರೆ, ನೋಡು ನೀನು ಇದ್ರ ಬಗ್ಗೆ ಯೋಚನೆ ಮಾಡಬೇಡ, ಇನ್ನೂ ಒಂದಿನ ಟೈಮ್ ಇದೆ, ನಾವೇನಾದರೂ ಮಾಡೋಣ, ಅಟ್ಲೀಸ್ಟ್ ಅವನ ತಮ್ಮನಾದರೂ ಬರೋಕ್ಕೆ ಹೇಳೋಣ, ನಾನು ಹೇಳ್ತೀನಿ ಅಂದಾಗ ಅವನು ಎಷ್ಟೇ ಫೋನ್ ಮಾಡಿ ಹೇಳಿದ್ರು ಸಹ ಇಲ್ಲಿಗೆ ಬಂದಿಲ್ಲ, ಇವಾಗ ಬರ್ತಾನ ಅಂತ ಹೇಳಿದಾಗ ಒಂದು ಟ್ರೈ ಮಾಡೋದ್ರಲ್ಲಿ ಏನು ತಪ್ಪಿದೆ ಅಂತೇಳಿ ರಮಣ್ ಅವರು ಅವ್ರಿಗೆ ಸಮಾಧಾನ ಮಾಡ್ತಾ ಇರ್ತಾರೆ. ಇನ್ನೊಂದು ಕಡೆ ಬರೋದಾದರೆ ಸತ್ಯ ಅವರು ಹೋಟ್ಲಲ್ಲಿ ನಮ್ಮ ಸಾಕ್ಷಿ ಅವ್ರ ಜೊತೆ ಆರಾಮಾಗಿ ಹರಟೆ ಹೊಡ್ಕೊಂಡು ಆರಾಮಾಗಿ ಖುಷಿಯಿಂದ ಇರ್ತಾರೆ. ಮತ್ತು ಅವರು ಲವ್ವಲ್ಲಿ ಬಿದ್ದೋಗ್ಬಿಟ್ಟಿರ್ತಾರೆ ಸಾಕ್ಷಿ ಬ್ಯೂಟಿಗೆ ಅಥವಾ ಅವ್ರ ಮಾತುಗಳಿಗೆ, ಬಣ್ಣ ಬಣ್ಣದ ಮಾತುಗಳಿಗೆ ಅವರು ಅಲ್ಲಿ ಲವ್ವಲ್ಲಿ ಬಿದ್ದೋಗಿ ಅವರು ಅವ್ರ ಪಾಡಿಗೆ ಆರಾಮಾಗಿರ್ತಾರೆ. ಮತ್ತು ಇಲ್ಲಿ ಅಜಿತ್ ಅವ್ರು ಹೋಗ್ತಾ ಇದ್ರು ಸಹ ಅವ್ರಿಗೆ ತಲೆ ಕೆಡಿಸ್ಕೊಳ್ಳದೆ ಆರಾಮಾಗಿ ಅವರು ಅದನ್ನೆಲ್ಲ ಮರ್ತ್ಬಿಟ್ಟಲ್ಲಿರ್ತಾರೆ. ಸೊ ಇನ್ನೊಂದು ಕಡೆ ಬರೋದಾದರೆ ನಮ್ಮ ಅಶ್ವಿನಿ ಅವರು ಮತ್ತು ಶ್ರವಣ್ ಅವರು ಇಬ್ಬರು ಸಹ ಮಾತಾಡ್ತಾ ಇರ್ತಾರೆ. ಅವಾಗ ಅಶ್ವಿನಿ ಅವರು ಹೇಳ್ತಾರೆ, ಅಪ್ಪ ನೀವು ಭುವಿ ಜೊತೆ ಆ ಥರ ಇರೋದು ನನಗೆ ಇನ್ಸೆಕ್ಯೂರ್ ಫೀಲ್ ಆಗುತ್ತೆ ಅಂತ ಹೇಳಿದಾಗ, ನೋಡು ಮಗಳೇ, ನೀವು ಈ ರೀತಿ ನಡ್ಕೊಳ್ಳೋದು ನನಗೂ ಸಹ ಒಂಚೂರು ಇಷ್ಟ ಇಲ್ಲ, ಯಾಕಂದರೆ ಅವಳು ತಂದೆ ತಾಯಿ ಇಲ್ಲದೆ ಇರೋ ಮಗು, ಮತ್ತು ನಾನೇನಾದರೂ ಅವಳನ್ನ ನೋಡಬೇಕು ಅಂದರೆ ಡೆಲ್ಲಿಗೂ ಸಹ ಹೋಗಿ ಬರಲಿಕ್ಕೆ ಹೋಗೇ ಹೋಗ್ತೀನಿ, ಯಾಕಂದರೆ ಅವಳ ಮೇಲೆ ನನಗೆ ಯಾವುದೇ ಫೀಲಿಂಗ್ ಇಲ್ಲ, ಬಟ್ ತಂದೆ ತಾಯಿ ಇಲ್ವಲ್ಲ, ಹಾಗಾಗಿ ಕರುಣೆ ಇದೆ ಅವಳ ಮೇಲೆ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಇನ್ನು ಈ ಕಡೆ ಅಶ್ವಿನಿ ಹೇಳ್ತಾ ಇರ್ತಾರೆ, ನಿಮ್ಗೆ ಅನ್ನಿಸ್ತಾ ಇದೆ ಅವಳೇ ನಿಮ್ಮ ಒರಿಜಿನಲ್ ಮಗಳು ಅಂತ ಹೇಳಿ, ನನಗೆ ಗೊತ್ತು ಇದೆಲ್ಲ ಎಷ್ಟು ದಿನ ನಡೆಯುತ್ತೆ, ನಾನು ನೋಡ್ತೀನಿ, ನಾನೆಲ್ಲನೂ ಸಹ ಮುಗಿಸ್ತೀನಿ, ಆಸ್ತಿ ಅಜಿತು ಎಲ್ಲ ಸಹ ನನಗೇನೆ ಅಂತ ಹೇಳಿ ಅಶ್ವಿನಿ ಅವರು ಮನಸ್ಸಲ್ಲೇ ಮಾತಾಡ್ಕೋತಾ ಇರ್ತಾರೆ. ಇನ್ನೊಂದು ಕಡೆ ಬರದಾಜೆ ಅಜಿತ್ ಅವರು ಮತ್ತು ಭುವಿ ಅವರು ಇಬ್ಬರು ಸಹ ಮಾತಾಡ್ತಾ ಇರ್ತಾರೆ. ಅಜಿತ್ ಅವರು ಹೇಳ್ತಿರ್ತಾರೆ, ಎಲ್ಲೋದ್ರು ಸತ್ಯಣ್ಣ ಇನ್ನೂ ಬಂದೇ ಇಲ್ವಲ್ಲ, ನಾನು ಈಗ ಹೋಗ್ತಾ ಇದ್ದೀನಿ ಅಂದ್ರೂ ಫೀಲ್ ಇಲ್ವಲ್ಲ, ಯಾವತ್ತೂ ಈ ರೀತಿ ವಿಯರ್ಡಾಗಿ ಆಡಿರಲಿಲ್ಲ ಸತ್ಯಣ್ಣ, ನನ್ನಿಂದ ಏನೋ ಮುಚ್ಚಿಡ್ತಾ ಇದ್ದಾರೆ, ಏನು ಅಂತ ಗೊತ್ತಾಗ್ತಾ ಇಲ್ಲ, ನಾನು ಹೋಗ್ತಿದ್ದೀನಿ ಅಂದ್ರೆ ಇನ್ನೂ ಬಂದಿಲ್ಲ, ಮನೆಗೆ ಅಪರೂಪ ಆಗ್ಬಿಟ್ರಲ್ಲ ಅಂತೇಳಿ ಮನಸ್ಸಲ್ಲಿ ಅನ್ಕೋತಾ ಇರ್ತಾರೆ. ಮತ್ತು ನನ್ನಿಂದ ಅವ್ರು ಏನೋ ಮುಚ್ಚಿಡ್ತಾ ಇದ್ದಾರೆ ಅಂತೇಳಿ ಅವ್ರು ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಭುವಿಯವರು ಸಹ ಹೇಳ್ತಾರೆ, ನೋಡಿದ್ರ ಶ್ರವಣ್ ಮಾವ ನನಗೆ ಅಜ್ಜಿ ಪ್ರೀತಿಯಿಂದ ಎಣೆದಿರೋ ಸ್ವೆಟರ್ನ ನನ್ನ ಕೊಟ್ಟಿದ್ದಾರೆ ಅಂತ ಹೇಳಿದಾಗ ಅವರು ಅದನ್ನು ಕೇಳಿಸ್ಕೊಂಡು ತುಂಬಾ ಖುಷಿ ಪಡ್ತಾ ಇರ್ತಾರೆ. ಭೂಮಿ ಅಂತ ಹೇಳ್ತಾರೆ, ಎಲ್ರಿ ಸತ್ಯ ಅಣ್ಣ ಬಂದೇ ಇಲ್ವಲ್ಲ ಇಷ್ಟು ದಿನ ಆದ್ರೂ ಸಾಹೇಬ್ರೆ, ನೀವು ಹೋಗ್ತಾ ಇದ್ದೀರಿ ಅಂತಲೂ ಸಹ ಅವ್ರು ಬಂದೇ ಇಲ್ವಲ್ಲ ಮನೆಗೆ ಅಂತ ಹೇಳ್ತಾ ಇರ್ಬೇಕಾದ್ರೆ ನಾನು ಅದನ್ನೇ ಯೋಚನೆ ಮಾಡ್ತಾ ಇದ್ದೀನಿ, ಎಲ್ಲೋ ಏನೋ ನಡೀತಾ ಇದೆ, ಆದರೆ ಏನು ಅಂತ ಗೊತ್ತಾಗ್ತಿಲ್ಲ ಅಂತೇಳಿ ಹೇಳ್ತಿರ್ತಾರೆ. ಇನ್ನೊಂದು ಕಡೆ ಬರೋದಾದರೆ ನಮ್ಮ ರಮಣ್ ಅವರು ಹಾಗೆ ಸಂಗೀತ ಅವರು ಮಾತಾಡ್ತಾ ಇರ್ತಾರೆ. ಮತ್ತು ರಮಣ್ ಅವರು ನಾನು ಟ್ರಾನ್ಸ್ಫರ್ನ ಕ್ಯಾನ್ಸಲ್ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ರಾಣ ಅವ್ರಿಗೆ ಫೋನನ್ನು ಮಾಡೋಕೆ ಹೋಗ್ತಾರೆ. ರಾಣ ಅವ್ರಿಗೆ ಎಷ್ಟೇ ಫೋನ್ ಮಾಡಿದ್ರು ರಾಣ ಅವರು ಫೋನ್ನ ತೆಗಿಯಲ್ಲ. ಯಾಕಂತ ಹೇಳಿದ್ರೆ ರಾಣ ಅವ್ರಿಗೂ ಸಹ ಅದೇ ಬೇಕಾಗಿರುತ್ತೆ. ಇವರು ಟ್ರಾನ್ಸ್ಫರ್ ಆಗಿ ಆಚೆ ಹೊಟ್ಟೋದ್ರೆ ಇವ್ರ ಕೆಲಸ ಈಸಿ ಆಗುತ್ತೆ, ಮತ್ತು ಎಲ್ಲನೂ ಸಹ ಈಸಿಯಾಗಿ ಹೊಡೆದಾಕ್ಬೋದು ಮತ್ತು ಮುಗಿಸ್ಬೋದು ಅಂತೇಳಿ ಅವ್ರ ಪ್ಲ್ಯಾನು ಸಹ ಆಗಿರುತ್ತೆ. ಅದಾದ ನಂತರ ರಮಣ್ ಅವ್ರು ಹೇಳ್ತಾರೆ, ಫೋನ್ ಎತ್ತಾ ಇಲ್ವಲ್ಲ ರಾಣ ಅವರು ಅಂತ ಹೇಳ್ತಾರೆ. ಸೊ ಅದಾದ ನಂತರ ಅವ್ರು ಹೇಳ್ತಾರೆ, ನೋಡು ನೀ ಸಮಾಧಾನ ಮಾಡ್ಕೊ, ನೀ ಇಷ್ಟೊಂದು ಅಳ್ತ್ರೆ ಅಜಿತ್ಗಿನೂ ಸಹ ತುಂಬ ಬೇಜಾರಾಗುತ್ತೆ ಅಲ್ಲಿಗೆ ಹೋಗ್ಬೇಕು ಅಂತ ಹೇಳಿದ್ರೆ, ನಾವೇನೋ ಒಂದು ಮಾಡೋಣ, ಇನ್ನೂ ಒಂದಿನ ಟೈಮ್ ಇದೆ ಅಂತೇಳಿ ಸಂಗೀತ ಅವ್ರಿಗೆ ಸಮಾಧಾನ ಮಾಡ್ತಾ ಇರ್ತಾರೆ. ಆದರೆ ಸಂಗೀತ ಅವರು, ಅಲ್ಲ ರೀ ಅವನು ಸಹ ಹೊರ್ಟೋದ್ರೆ ನಾವು ಏನು ಅಂತ ಇರೋಣ ಇಲ್ಲಿ, ನಾವುಗಳು ನಮ್ಮ ಮಕ್ಕಳ ಜೊತೆನೇ ಟೈಮ್ ಸ್ಪೆಂಡ್ ಮಾಡೋಕ್ಕಾಗ್ತಾ ಇಲ್ವಲ್ಲ ಅಂತೇಳಿ ತುಂಬಾ ಬೇಜಾರು ಮಾಡ್ಕೋತಾ ಇರ್ತಾರೆ. ಇನ್ನೊಂದು ಕಡೆ ಬರೋದಾದರೆ ಸತ್ಯವ್ರೆಲ್ಲ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬರ್ತಾ ಇರ್ತಾರೆ. ಅವಾಗ ಅಜಿತ್ ಅವ್ರು ಹೇಳ್ತಾರೆ, ಏನು ಸತ್ಯ ಅಣ್ಣ ಮನೆಗೆ ಬರೋದು ಅಪರೂಪ ಆಗ್ಬಿಟ್ಟಿದೆಯಾ, ಏನಾಯಿತು, ಏನಾದರೂ ನನ್ನಿಂದ ಮುಚ್ಚಿಡ್ತಿದ್ಯಾ, ಏನು ಕತೆ ನಿಂಗೆ ಅಂತ ಹೇಳಿದಾಗ, ನಾನೇನು ಮುಚ್ಚಿಡಲಿ, ನಾನು ಏನು ಮುಚ್ಚಿಡ್ತಿಲ್ಲ, ನನ್ನ ಆಂಜನೇಯನ ಭಕ್ತ, ನಾನೇನು ಮುಚ್ಚಿಡ್ತಿಲ್ಲ ಅಂತ ಹೇಳಿದಾಗ, ಏನೂ ಇಲ್ಲ, ನೀ ಈ ಥರ ವಿಯರ್ಡಾಗಿ ಆಡ್ತಾ ಇದೆಯಲ್ಲ, ನಾನು ಹೋಗ್ತೀನಿ ಅಂತಂದ್ರೂ ಫೀಲ್ ಇಲ್ವಲ್ಲ ಅಂತ ಹೇಳಿದಾಗ, ಏನಿಲ್ಲ, ನಾನು ಪ್ರಾಣದ ಗೆಳೆಯ ಹೋಗ್ತಾ ಇರೋದೇ ನನಗೆ ಫೀಲ್ ಆಗಿಬಿಟ್ಟಿದೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಸೊ ನನಗೆ ಯಾಕೋ ಹಂಗೆ ಅನ್ನಿಸ್ತಾ ಇಲ್ಲ ಅಂತ ಹೇಳಿ ಅಜಿತ್ ಅವ್ರು ಹೇಳಿದಾಗ, ಏನು ಹೇಳ್ತಾ ಇದೆಯಾ, ನನಗೆ ನೀನು ಹೋಗ್ತಿರೋದ್ರಿಂದ ತುಂಬಾ ಬೇಜಾರಾಗ್ತಿದೆ ಅಂತ ಹೇಳಿದಾಗ, ಸರಿ ನೀನು ಸಹ ಸ್ವಲ್ಪ ಕೆಲಸ ಟೈಮ್ ನೋಡ್ಕೊಂಡು ಅಲ್ಲಿಗೆ ಬಂದ್ಬಿಡು ಅಂತ ಹೇಳಿದಾಗ, ನೋಡಪ್ಪ ನಾನಂತೂ ಆ ಕೆಲಸ ಅಂತೂ ಮಾಡಲ್ಲ, ನಾನಂತೂ ಬರೋಕ್ಕಾಗಲ್ಲ, ನಮ್ಮೂರೇ ಚಂದ ನಮ್ಮೂರೇ ಅಂದ ನನಗೆ, ನಾ ಇಲ್ಲೇ ಇದ್ಬಿಡ್ತೀನಿ ಅಂತೇಳಿ ಸತ್ಯ ಅವರು ಹೇಳ್ತಿರ್ತಾರೆ. ಅವಾಗ ಅಜಿತ್ ಅವ್ರು ಈ ಮಾತನ್ನ ಕೇಳಿಸ್ಕೊಂಡು, ಸತ್ಯಣ್ಣ ನೀನೇ ಈ ಮಾತು ಹೇಳ್ತಾ ಇರೋದು ಅಂತ ಹೇಳಿದಾಗ, ಹೌದಪ್ಪ ನಮ್ಮೂರು ಬಿಟ್ಟು ನಾನು ಎಲ್ಲೂ ಬರಲ್ಲ, ನಂಗೆ ಇದೇ ಊರು ಚಂದ ಅಂತ ಹೇಳಿದಾಗ ಅವ್ರಿಗೆ ಅನುಮಾನ ಬರುತ್ತೆ, ಏನೋ ಮಿಸ್ ಹೊಡಿತಾ ಇದೆ, ಏನೋ ಮುಚ್ಚಿಡ್ತಾ ಇದ್ದಾರೆ ನನ್ನ ಹತ್ರ ಅಂತ ಹೇಳ್ಬಿಟ್ಟು ಅಜಿತ್ ಅವ್ರಿಗೆ ತುಂಬಾ ಡೌಟ್ ಬರುತ್ತೆ. ಅವಾಗ ಅವ್ರು ಹೇಳ್ತಾರೆ, ನಿನ್ನೆ ತಾನು ನೀ ಹೇಳ್ದಲ್ಲ ಬಂದ್ಬಿಡ್ತೀನಿ ನನ್ನ ಜೊತೆ ಅಂತ ಹೇಳಿದಾಗ, ನೆನ್ನೇನೋ ಯಾವುದೋ ಕ್ಯಾನ್ದಲ್ಲಿ ಹೇಳ್ಬಿಟ್ಟಿದ್ದೀನಿ, ಇವಾಗಂತೂ ಬರೋಕ್ಕಾಗಲ್ಲ ನಾನು ಅಂತ ಹೇಳ್ತಾರೆ. ಇದನ್ನು ಕೇಳಿಸ್ಕೊಂಡ ಭೂಮಿಯವ್ರಿಗೂ ಮತ್ತು ಅಜಿತ್ ಅವ್ರಿಗೆ ಇಬ್ರಿಗೂ ಶಾಕ್ ಆಗುತ್ತೆ. ಸೊ ಅಜಿತ್ ಅವ್ರಿಗೆ ಪಕ್ಕ ಕನ್ಫರ್ಮ್ ಆಗುತ್ತೆ, ಇವ್ರು ಏನೋ ನನ್ನಿಂದ ಮುಚ್ಚಿಡ್ತಾ ಇದ್ದಾರೆ ಮತ್ತು ಏನೋ ಒಂದು ನಡೀತಾ ಇದೆ ಇಲ್ಲಿ ಅಂತ ಹೇಳಿ ಅವ್ರಿಗೆ ಗೊತ್ತಾಗುತ್ತೆ. ಇನ್ನು ಸತ್ಯ ಅವರಂತೂ ಹೇಗೋ ಮ್ಯಾನೇಜ್ ಮಾಡಿಬಿಟ್ಟು ಹೋಗ್ತಾರೆ. ಇನ್ನೊಂದು ಕಡೆ ಆದರೆ ಸಂಗೀತ ಅವರು ತುಂಬಾ ಬೇಜಾರು ಮಾಡ್ಕೊಂಡು ಹೇಳ್ತಾ ಇರ್ತಾರೆ. ಸೊ ಅವ್ರ ತಮ್ಮನ್ನ ಬರಬೇಕಾದ್ರೂ ಕಾಯ್ತಾ ಇರ್ತಾರೆ. ಅಂದರೆ ಅವ್ರ ತಮ್ಮನಿಗೆ ಫೋನ್ ಮಾಡಿ ಅವ್ರನ್ನಾದ್ರೂ ಇಲ್ಲಿ ಬರೋಣ ಅಂತ ಹೇಳಿ ಹೇಳ್ ಮಾಡ್ತಾ ಇರ್ತಾರೆ. ಸೊ ವೀಕ್ಷಕರು, ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ. ಇನ್ನೂ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಹಾಗೂ ಕೂಡಲೇ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ.